ಬೃಹತ್ ಶೋಭಾಯಾತ್ರೆ ಅಂದರೆ ಗಣೇಶೋತ್ಸವದ ಅಂತಿಮ ದಿನ 13/9/2025ನೇ ತಾರೀಕು ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭವಾಗಿ ಈ ಶೋಭಾಯಾತ್ರೆ ಮಾರ್ಗ ಮಹರ್ಷಿ ವಾಲ್ಮೀಕಿ ವೃತ್ತ, ಸುಭಾಷ್ ವೃತ್ತ, ಶಾಸ್ತ್ರಿ ವೃತ್ತ, ಕೋರ್ಟ್ ರೋಡು, ಡಾಕ್ಟರ್ BR. Ambedkar ವೃತ್ತ, ಕನಕ ವೃತ್ತ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತ, ಹಿರಿಯಾಗ್ಸಿ, ವೀರಶೈವ ಕಲ್ಯಾಣ ಮಂಟಪ, ಗಾಂಧಿ ವೃತ್ತ, ಶಿವಾಜಿ ವೃತ್ತ, ಚಕ್ಕರ್ಕಟ್ಟ, ಮೈಲಾಪುರ ಅಗಸಿಗೆ ತಲುಪ್ತದೆ. ಈ ಮಾರ್ಗದಲ್ಲಿ ಅನೇಕ ಕಲಾವಿದರು ಅವರು ಬೇರೆ ರಾಜ್ಯಗಳಿಂದಲೂ ಬಂದು ಅವ್ರ ಕಲಾಕಾರರು ಬಂದು ಅನೇಕ ಅನೇಕ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಾ ಮತ್ತು ಅದಕ್ಕೆ ಸಾಕಷ್ಟು ಜನದ ಹಿಂದೂ ಜನರ ಒಂದು ಐಕ್ಯತೆಯಿಂದ ಪ್ರತಿಯೊಬ್ಬರು ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಈ ಯಾತ್ರೆಗೆ ಶೋಭೆಯನ್ನು ತರಬೇಕು. ವಿಶೇಷವಾಗಿ ಮಹಿಳೆಯರು ಮತ್ತು ಮಹನೀಯರು, ನಮ್ಮ Yadgir ನಗರದ ಎಲ್ಲ ಹಿಂದೂ ಬಾಂಧವರು ಎಲ್ಲರೂ ಪಾಲ್ಗೊಂಡು ಈ ಶೋಭೆಯನ್ನು, ಈ ಯಾತ್ರೆಗೆ ಶೋಭೆ ತರಬೇಕಂತೇಳಿ ತಮ್ಮೆಲ್ಲರೂ ಈ ಸಭೆ ಮುಖಾಂತರ ತಮ್ಗೆ ವಿನಂತಿ ಮಾಡ್ಕೊಳ್ತೀವಿ.
ಗಣಪತಿ ಉತ್ಸವ 13ನೇ ತಾರೀಕು ಶನಿವಾರ. ಈಗೆಲ್ಲ ಅದರ ಮಾರ್ಗ ಯಾವ ರೀತಿ ಹೋಗ್ತದೆ ಅಂತ ಹೇಳಿದರು.
ಹಾಂ, 21 ಡೇಸ್ ರೀ. ಈ ಸಲ 18 ದಿನಕ್ಕೆ ಹಾಕತ್ತೀವಿ. ಯಾಕೆ ಹಾಕತ್ತೀವಿ ಅಂತ ನಾ ಹೇಳ್ತೀನಿ. ಹಾಂ, 18 ದಿನ ಆಗತ್ತೆ.
ಈ ಒಂದು ಬೃಹತ್ ಶೋಭಾಯಾತ್ರೆಯಲ್ಲಿ ಸಾಂಸ್ಕೃತಿಕ ಕಲಾ ತಂಡಗಳು ಬೇರೆ ಊರಿಂದ ಬರ್ತಾ ಇದ್ದಾವೆ. ಈ ಒಂದು ಉತ್ಸವದಲ್ಲಿ ಯಾಕಂದರೆ ಗಣಪತಿ ಯಾವುದು ಸಲ ಕೂತ ಅಂಥೇಳಿ ನಮಗೆಲ್ಲ ಗೊತ್ತಿದ್ದೇ ಅದ. ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಗಣಪತಿಯನ್ನು ಮನೆಯೊಳಗೆ ಕೂರಿಸ್ತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ತಂದರು. ಅದಕ್ಕೆ ಆ ಉದ್ದೇಶ ಇಟ್ಟುಕೊಂಡೇ ಈ 5 ವರ್ಷದಿಂದ ಹಿಂದೂ ಮಹಾಗಣಪತಿಯನ್ನು ಕೂರಿಸಲಾಗ್ತದೆ. ಎಲ್ಲರೂ ಒಗ್ಗಟ್ಟಾಗಬೇಕು, ಭಾರತ ನಮ್ಮ ದೇಶ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಟುಕೊಂಡು ಇದ್ರ ಸಲುವಾಗಿ ಈ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದ್ರ ಶೋಭಾಯಾತ್ರೆ ಆಗ್ತದೆ. ಅದಕ್ಕೆ ಪ್ರತಿಯೊಬ್ಬರು ಏನಂತಂದರೆ ಮಾತೆಯರು, ಮಹನೀಯರು, ಯುವಕರು ಎಲ್ಲರೂ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ಬೇಕಂಥೇಳಿ ಈ ತಮ್ಮ ಒಂದು ಪತ್ರಿಕಾ ಮೂಲಕ ಇದೇನಪ್ಪ ಅಂದ್ರೆ ನಾವು ವಿನಂತಿ ಮಾಡ್ಕೊತಿದ್ವಿ, ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಕಲ್ಯಾಣ ಕರ್ನಾಟಕ ಏನಪ್ಪ ಅಂತಂದರೆ ಕಲ್ಯಾಣ ಮಹಾರಾಜರು ಕಟ್ಟಿದ್ದು ಈ ಒಂದು ಶೋಭಾಯಾತ್ರೆ ವಿಶೇಷವಾಗಿ ಆಗ್ಬೇಕಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಅದ. ಅಪೇಕ್ಷೆ ಇಟ್ಕೊಂಡ್ರೆ ಸಾಲದು, ಎಲ್ಲರೂ ಇದಕ್ಕೆ ಕೈಗೂಡಿಸ್ಬೇಕಂತೇಳಿ ಈ ಒಂದು ಪತ್ರಿಕಾ ಪ್ರಕಟಣೆ ತಮಗೆಲ್ಲ ತಿಳಿಸ್ತಿದ್ವಿ. ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ಶಿವಕುಮಾರ್, ಕಲಬುರಗಿ ವಿಭಾಗ ಸಂಯೋಜಕ, ಬಜರಂಗ ದಳದ ಅಧ್ಯಕ್ಷರು, ವಿಭಾಗದ ಸಹ ಸಂಯೋಜಕರು. ಈ ಯಾದಗಿರಿ ನಗರದಲ್ಲಿ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಸತತ 5 ವರ್ಷಗಳಿಂದ ನಡೆದಿದ್ದು, ಈ ವರ್ಷ ವಿಶೇಷವಾಗಿ 5ನೇ ವರ್ಷದ ಉತ್ಸವ ಅತಿ ಉತ್ಸಾಹದಿಂದ ಜನರಲ್ಲಿ ಕುತೂಹಲ ಮೂಡಿಸ್ತಕ್ಕಂಥ ಕೆಲಸ ನಡೆದಿದೆ. ಅದೇ ರೀತಿಯಿಂದ ಹಿಂದೂ ಮಹಾಗಣಪತಿ ಹತ್ತಿರ 21 ದಿನ ನಿರಂತರ ಅನ್ನಪ್ರಸಾದ, ಉಚಿತ ಆರೋಗ್ಯ ತಪಾಸಣೆ ಹಾಗೂ ದಿನನಿತ್ಯ ಸಾಯಂಕಾಲ ಶ್ರೀ ಪುಟ್ಟರಾಜ ಸಂಗೀತ ಪಾಠಶಾಲೆಯಿಂದ ನಿರಂತರ ಸಂಗೀತದ ಒಂದು ವ್ಯವಸ್ಥೆ ಆಗಿರ್ಬೋದು. ಆಮೇಲೆ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ದಿನನಿತ್ಯ ಒಂದು 2000 ಜನ ಭಕ್ತಾದಿಗಳು ಬರ್ತಾರೆ. ಈ ರೀತಿಯಿಂದ ವಿಶೇಷವಾಗಿ ಅಲ್ಲಿ ಬಂದಂಥವರಿಗೆ ಸಂಸ್ಕಾರ ಕೊಡೋ ದೃಷ್ಟಿಯಿಂದ ಆ ಪೆಂಡಾಲ್ ಒಳಗಡೆ ಧಾರ್ಮಿಕ ಚಿಂತನೆಗಳು ಮತ್ತು ಸಾರ್ವಜನಿಕ ಸಭೆಗಳು, ರಂಗೋಲಿ ಸ್ಪರ್ಧೆ ಹಾಗೂ ಭಗವಂತನ ಚಿತ್ರಕಲಾ ಸ್ಪರ್ಧೆಗಳು, ವಿಶೇಷವಾಗಿ ಸಾಕಷ್ಟು ಮಹಿಳೆಯರಿಂದ ಹಿಂದೂ ಮಹಾಗಣಪತಿಗೆ ಆರತಿ, ಈ ರೀತಿಯಿಂದ ದಿನನಿತ್ಯ ವಿಶೇಷವಾದ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಈಗ ಬೃಹತ್ ಶೋಭಾಯಾತ್ರೆ ಕೂಡ ನೆರವೇರ್ತಿದೆ. ಇದೇ ಶನಿವಾರ 13ನೇ ತಾರೀಕು ಅತಿ ವಿಜೃಂಭಣೆಯಿಂದ ಮಾತೆಯರು ಹಾಗೂ 50ಕ್ಕೂ ಹೆಚ್ಚು ಸಾವಿರ ಜನ ಸೇರುವಂಥ ನಿರೀಕ್ಷೆ ಈ ಸಲ ನಮ್ಮಲ್ಲಿದೆ. ಈ ಒಂದು ಶೋಭಾಯಾತ್ರೆಯಲ್ಲಿ ಹೊರ ರಾಜ್ಯಗಳಿಂದ, ಮಂಗಳೂರಿಂದ, ಸಿರ್ಸಿಯಿಂದ ಮತ್ತು ಡೆಲ್ಲಿಯಿಂದ ಮತ್ತು ನಗರದ ಹೊರ ರಾಜ್ಯಗಳಿಂದ DJ ಬರ್ತಕ್ಕಂಥ ವಿಶೇಷ ವ್ಯವಸ್ಥೆ ಇದೆ. ಸಾಂಸ್ಕೃತಿಕ ಕಲಾ ತಂಡಗಳನ್ನು ತರ್ತಕ್ಕಂಥ ವ್ಯವಸ್ಥೆ ಈ ಸಲ ಮಾಡಿದ್ದೀವಿ. ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳು ಸೇರುವಂಥ ನಿರೀಕ್ಷೆ ಇದೆ. ಅದಕ್ಕೆ ಇಡೀ ಯಾದಗಿರಿ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಮಹಾರಾಜ ಅಂತ ಖ್ಯಾತಿಯಾದ ಹಿಂದೂ ಮಹಾಗಣಪತಿಗೆ ಸಮಸ್ತ ಹಿಂದೂ ಬಾಂಧವರು ಬಂದು ಕೈ ಜೋಡಿಸಬೇಕಾಗಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀವಿ.
18 ದಿವಸ.
ಕಲಾ ತಂಡಗಳು ಹುಲಿ ವೇಷ, ಮಂಗಳೂರಿನ ಹುಲಿ ವೇಷ ಅಂತೇಳಿ ವಿಶೇಷವಾಗಿ ತುಳುನಾಡಿನ ಆ ಭಾಗದಲ್ಲಿ ಹೆಚ್ಚು ನಡೀತದ, ಅದು ಬರ್ತದೆ ರೀ. ಮತ್ತು ಸಿರ್ಸಿಯ ಖ್ಯಾತ ಬೇಡರ ವೇಷ ಅಂಥೇಳಿ ನವಿಲು ಕುಣಿತ, ಅಲ್ಲಿಯ ಒಂದು ವಿಶೇಷತೆ ಅದು ಬರ್ತಾ ಇದೆ. ಅದೇ ರೀತಿಯಿಂದ ತಮಟೆ, ಅಂದ್ರೆ ಆ ಮೂಲ ಸಂಸ್ಕೃತಿ ವಾದ್ಯ ತಮಟೆ, ಆಮೇಲೆ ಇದು ಜಾಂಜ್ ಅಂತ ಬರುತ್ತೆ, ನಾಸಿಕ್ ಡೋಲ್ ಟೈಪ್ ಸಣ್ಣದು, ಅದರಲ್ಲಿ ಆ ಥರದ ವ್ಯವಸ್ಥೆ ಇದೆ. ಮತ್ತು ಇನ್ನೂ ಕೆಲವೊಂದನ್ನು ಮುಗಿಸುವಂಥ ಕೆಲಸ ನಡೆದಿದೆ. ಗೊಂಬೆಗಳು ಅಂದರೆ ವಿಶೇಷವಾದ ಗೊಂಬೆಗಳು, ಆಕರ್ಷಕ ಗೊಂಬೆಗಳನ್ನು ತರಿಸುವಂಥ ವ್ಯವಸ್ಥೆ ಮಾಡ್ತಿದ್ದೀವಿ. ಆಂಜನೇಯನ ವೇಷ, ನರಸಿಂಹನ ವೇಷ, ಮತ್ತು ಇದಲ್ಲದೆ ಪ್ರತ್ಯೇಕ ಬಾಲರಾಮನ ಪ್ರತಿಮೆ ಈ ಸಲ ನಮ್ಮ ಯಾದಗಿರಿಯ ಭವ್ಯ ಶೋಭಾಯಾತ್ರೆಯಲ್ಲಿ ಮೆರೀತದೆ ಅಂತಂದು ನಮ್ಮದೊಂದು ಈ ಸಲ ವಿಶೇಷ ಬಾಲರಾಮನ ವಿಶೇಷ ಮೂರ್ತಿ. ಆ ಮೂರ್ತಿ, ಅದರ ಜೊತೆಗೆ ಶಿವಾಜಿ ಮೂರ್ತಿ, ರಾಮನ ಮೂರ್ತಿ, ಹನುಮನ ಮೂರ್ತಿ, ಈ ಥರ ಸಾಕಷ್ಟು ಮೂರ್ತಿಗಳ ನಂತರ ಕೊನೆಯದಾಗಿ ಒಂದು ಗಣಪತಿಯ ಒಂದು ಮೂರ್ತಿಯ ಜೊತೆಗೆ ಇವತ್ತು ಶೋಭಾಯಾತ್ರೆ ದಿವ್ಯ ಭವ್ಯವಾಗಿ ನಡೀತದೆ ಅಂಥೇಳಿ ನಾವೆಲ್ಲರೂ ತಮ್ಮಲ್ಲಿ ಹೇಳ್ತೀವಿ.
ಸ್ಥಳೀಯ ಕಲಾವಿದರಿಗೆ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಇಲ್ಲ.
ಹಾಂ, ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಇದೆ. ನಾವು ಅವ್ರನ್ನ ಸಂಪರ್ಕ ಮಾಡಿ ಡೊಳ್ಳು ಅವರಿಗೆಲ್ಲ ಸಂಪರ್ಕ ಮಾಡುವಂಥದ್ದು, ಸ್ಥಳೀಯ ಕಲಾವಿದರು ಡೊಳ್ಳು ಎಲ್ಲ ಇರ್ತದಲ್ಲ, ಅವರು ಕೂಡ ಅದರಲ್ಲಿ ಪಾಲ್ಗೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ.
ಡೊಳ್ಳು ಒಂದೇ ಇದೆ.
ಹಾಂ, ಸ್ಥಳೀಯ ಕಲಾವಿದರು ಅಂತಂದರೆ ಮತ್ತು ಈಗ ವಿಶೇಷವಾಗಿ ಅನ್ಲಿಕ್ಕೆ ಅವ್ರದ್ದು ಒಂದೇ ಇದೆ, ಹಲಿಗೆ ಇದ್ದಾವೆ. ಈ ಹಲಿಗೆ ವಿಚಾರವಾಗಿ ತಮಟೆಯನ್ನು ತರಿಸುವಂಥ ವ್ಯವಸ್ಥೆ ಮಾಡ್ತಾರೆ.
ಗಣ್ಯ ವ್ಯಕ್ತಿಗಳು ಯಾರು ಬರ್ತಾರೆ ಸರ್?
ಗಣ್ಯ ವ್ಯಕ್ತಿ ಅಂದರೆ ಸಾರ್ವಜನಿಕವಾಗಿ ಎಲ್ಲರೂ ಸೇರ್ತಾ ಇದ್ದಾರೆ, ಸಾರ್ವಜನಿಕ ವಿಚಾರವನ್ನು ಇಟ್ಕೊಂಡು ಸೇರ್ತಾ ಇದ್ದಾರೆ. ನಮ್ಮ ವಿಶೇಷವಾಗಿ ಅಂದರೆ ಸಮಿತಿಯ ಸದಸ್ಯರೇ ಗಣ್ಯ ವ್ಯಕ್ತಿಗಳು, ಸಮಿತಿಯ ಎಲ್ಲ ಪದಾಧಿಕಾರಿಗಳು. ಈಗ ಈ ಉತ್ಸವ ಸಮಿತಿಯಲ್ಲಿ ಪ್ರೇರಣೆಯಾಗಿ ಶ್ರೀ ಕೃಷ್ಣಪ್ಪ ನಾಯಕ್ ಅಂದರೆ ಏನು ಔರಂಗಜೇಬನ ಒಂದು ಸೋಲಿಸಿ ಹಸ್ತಕ್ಷೇಪ ಬರೆದು ಹೋಗಿರ್ತಾರ, ಆ ಒಂದು ರಾಜರ ಮನೆತನ ಒಂದು ಕುಟುಂಬದ ಸದಸ್ಯರನ್ನು ಇವತ್ತು ಸಮಿತಿ ಒಳಗೆ ತೊಗೊಂಡಿದ್ವಿ. ಅದೇ ರೀತಿಯಿಂದ ಶ್ರೀಯುತ ನಮ್ಮೆಲ್ಲರಿಗೂ ಪ್ರೇರಣಾದಾಯಕ ವಿಚಾರವಾಗಿ ಶ್ರೀ ಲಿಂಗರಾಜ್ ಅಪ್ಪಾಜಿ ಅಂದರೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಅಧ್ಯಕ್ಷರು ಕೂಡ ಈ ಸಮಿತಿಯಲ್ಲಿದ್ದಾರೆ. ಅವರು ಕೂಡ ಅವತ್ತು ಉಪಸ್ಥಿತಿ ಇರ್ತಾರೆ. ಅದೇ ರೀತಿಯಿಂದ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸಮಿತಿಯ ಸಮಸ್ತ ಪದಾಧಿಕಾರಿಗಳು ಈ ಒಂದು ದಿವ್ಯ ಭವ್ಯ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ.
ಅದು ನೀವು.